ನನ್ನ ಹಸು ಫಾರ್ಮಲ್ಲೇ ನಡೀತಿರೋದನ್ನ ನಿಮಗೆ ತಿಳಿಸ್ತಿರೋದು. ಈಗ ನನ್ನ ಹತ್ರ 10 ಲೀಟ್ರ್ ಕೊಡುವ ಹಸುನು ಕೂಡ ಐತೆ, 7 ಲೀಟ್ರ್ ಕೊಡುವ ಹಸುನು ಕೂಡ ಐತೆ. ನನಗೆ 10 ಲೀಟ್ರ್ ಕೊಡ್ತಾರೋ ಹಸುವಿಂದ ಖರ್ಚು ತೆಗೆದು ಎಷ್ಟು ಆದಾಯ ಉಳಿತೈತೆ, ಮತ್ತು 7 ಲೀಟ್ರು ಕೊಡ್ತಾರೋ ಹಸುವಿಂದ ನನಗೆ ಖರ್ಚು ತೆಗೆದು ಎಷ್ಟು ಆದಾಯ ಉಳಿತೈತೆ, ಬನ್ನಿ ನಿಮಗೆ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇತ್ತೀಚೆಗೆ ಹಸು ಸಾಕಾಣಿಕೆ ಮಾಡಬೇಕು ಅಂತ ತುಂಬ ಜನರುಗಳಿಗೆ ಆಸೆ ಇರುತ್ತೆ. ಬಟ್ ಅವ್ರ ತಲೆ ಒಳಗಡೆ ಒಂದು ಪ್ರಶ್ನೆನೂ ಕೂಡ ಇರುತ್ತೆ, ಹಸು ಸಾಕಾಣಿಕೆದಲ್ಲಿ ಆದಾಯ ಸಿಗತ್ತಾ ಸಿಗಲ್ವಾ, ಮತ್ತು ಹಸು ಸಾಕಾಣಿಕೆಗೆ ಎಷ್ಟು ಲೀಟ್ರ್ ಹಸುಗಳನ್ನ ನಾವು ತಗೊಂಡು ಬರಬೇಕು, ಮತ್ತು ತೆನೆ ಆದರೆ ನಮಗೆ ಆದಾಯ ಸಿಗತ್ತಾ ಇಲ್ಲ ನಷ್ಟ ಆಗತ್ತಾ ಅನ್ನೋದನ್ನ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರಿಗೆ ನನ್ನ ಹಸು ಫಾರ್ಮಲ್ಲಿ ನನಗೆ ಅನುಭವ ಆಗಿರೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾವು ಹಸು ಸಾಕಾಣಿಕೆ ಮಾಡಬೇಕು ಅಂದರೆ ಹಸುಗಳು ಒಳ್ಳೆ ಹಸುಗಳು ಇರಬೇಕು. ಅಂದರೆ ಎರಡನೇ ಸೋಲ್ ಹಸುಗಳಿದ್ರೆ ತುಂಬಾ ಬೆಟ್ರು. ಎರಡನೇ ಸೋಲ್ ಹಸುಗಳನ್ನ ನಾವು ತಗೊಂಡು ಬಂದರೆ ಒಂದೆರಡು ವರ್ಷನೋ 3 ವರ್ಷನೋ ನಾವು ಅದರಿಂದ ಆದಾಯನ ಪಡ್ಕೊಂಡು ಒಳ್ಳೆ ಬ್ರೀಡ್ ಕರುಗಳನ್ನ ನಾವು ತೆಕ್ಕೊಂಡು ಮಾರಾಕ್ತೀನಿ ಅಂದ್ರೂ ಕೂಡ ನಮಗೆ ಲಾಸ್ ಆಗಲ್ಲ. ಮತ್ತು ಒಳ್ಳೆ ಹಾಲು ಕೊಡೋ ಹಸುಗಳು ಇರಬೇಕು, ಒಳ್ಳೆ ಬ್ರೀಡ್ ಹಸುಗಳು ಇರಬೇಕು. ಆ ಥರ ಹಸುಗಳಿದ್ದರೆ ನಾವು ಯಾವುದೇ ಕಾರಣಕ್ಕೂ ನಷ್ಟ ಆಗಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಫಾರ್ಮು ಲಾಸ್ನು ಕೂಡ ಆಗಲ್ಲ, ಬೇರೆಯವ್ರ ಹತ್ರ ಹೋಗಿ ಕೆಲಸ ಮಾಡೋ ಅವಶ್ಯಕತೆಯೂ ಕೂಡ ಬರಲ್ಲ. ಒಳ್ಳೆ ಬ್ರೀಡ್ ಹಸುಗಳಿದ್ರೆ ನಮಗೆ ಒಳ್ಳೆ ಆದಾಯನೂ ಕೂಡ ಕಂಡು ಬರುತ್ತೆ. ಅಂದರೆ ನಾವು ಹಸು ಸಾಕಾಣಿಕೆ ಮಾಡ್ತೀವಿ ಅಂದರೆ ಮ್ಯಾಕ್ಸಿಮಮ್ 10 ಲೀಟ್ರ್ ಮೇಲ್ಗಡೆ ಕೊಡುವ ಹಸುಗಳನ್ನ ನಾವು ತಗೊಂಡು ಬರಬೇಕು. 12 ಲೀಟ್ರು 13 ಲೀಟ್ರು ಆ ಥರ ಕೊಡುವ ಹಸುಗಳನ್ನ ನಾವು ತಗೊಂಡು ಬರಬೇಕು. ಕನಿಷ್ಠ ಒಂದು ಟೈಮ್ಗೆ 10 ಲೀಟ್ರ್ ಆದರೂ ಹಸು ಕೊಡಲೇಬೇಕು. ಅಂದರೆ ಬೆಳಗ್ಗೆ 10 ಲೀಟ್ರು, ಸಂಜೆ 10 ಲೀಟ್ರು ಆ ಥರ ಕೊಟ್ರು ನಮಗೆ ಒಳ್ಳೆ ಆದಾಯನ ನಾವು ಕಂಡು ಬರುತ್ತೆ, ಒಳ್ಳೆ ಆದಾಯನ ನಾವು ಪಡಿಬೋದು. ಅಂದರೆ ನನ್ನ ಹಸು ಫಾರ್ಮಲ್ಲೇ ನಡೀತಿರೋದನ್ನ ನಿಮಗೆ ತಿಳಿಸ್ತಿರೋದು. ಈಗ ನನ್ನ ಹತ್ರ 10 ಲೀಟ್ರ್ ಕೊಡುವ ಹಸುನು ಕೂಡ ಐತೆ, 7 ಲೀಟ್ರ್ ಕೊಡುವ ಹಸುನು ಕೂಡ ಐತೆ. ನನಗೆ 10 ಲೀಟ್ರ್ ಕೊಡ್ತಾರೋ ಹಸುವಿಂದ ಖರ್ಚು ತೆಗೆದು ಎಷ್ಟು ಆದಾಯ ಉಳಿತೈತೆ, ಮತ್ತು 7 ಲೀಟ್ರು ಕೊಡ್ತಾರೋ ಹಸುವಿಂದ ನನಗೆ ಖರ್ಚು ತೆಗೆದು ಎಷ್ಟು ಆದಾಯ ಉಳಿತೈತೆ, ಬನ್ನಿ ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ನನ್ನ ಹಸು ಫಾರ್ಮು. ನನ್ನ ಹಸು ಫಾರ್ಮಲ್ಲಿ ಟೋಟ್ಲಾಗಿ 4 ಹಸುಗಳಿವೆ. ಅಂದರೆ 3 HF ಹಸುಗಳಿವೆ, ಒಂದು ಆಲ್ ಬ್ಲಾಕ್ ಹಸು ಐತೆ. ಈಗ ಬನ್ನಿ ನನ್ನ ಹಸು ಫಾರ್ಮಲ್ಲಿ 10 ಲೀಟ್ರು ಹಾಲು ಕೊಡ್ತಾರ ಹಸುವಿಂದ ಎಷ್ಟು ಆದಾಯ ಬರ್ತೈತೆ, ಮತ್ತು ಖರ್ಚು ತೆಗೆದು ಎಷ್ಟು ಆದಾಯ ಉಳಿತೈತೆ, ಮತ್ತು 7 ಲೀಟ್ರ್ ಕೊಡ್ತಾರ ಹಸುವಿನಿಂದ ಎಷ್ಟು ಆದಾಯ ಬರ್ತೈತೆ, ಖರ್ಚು ತೆಗೆದು ಎಷ್ಟು ಉಳಿತಾಯ ಆಗ್ತೈತೆ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಈ ಹಸು ಬಗ್ಗೆನೇ ನಾವು ತಿಳ್ಕೊಳ್ಳೋಣ. ಅಂದರೆ ಇದು ಎರಡನೇ ಹಲ್ದು ಪಡ್ಡೆ, ಹಾಕಿರೋದು ಫಸ್ಟ್ನೇ ಕರು, ಕರು ಹಾಕಿ ಕೇವಲ ಒಂದೇ ಒಂದು ತಿಂಗಳು. ಅಂದರೆ ಇದು ಬೆಳಗ್ಗೆ 7 ಲೀಟ್ರು ಹಾಲು ಕೊಡ್ತೈತೆ, ಸಂಜೆ 7 ಲೀಟ್ರು ಹಾಲು ಕೊಡ್ತೈತೆ. ಅಂದರೆ ದಿನಕ್ಕೆ 14 ಲೀಟ್ರು ಹಾಲು ಕೊಡ್ತೈತೆ. 14 ಇಂಟು 30 ದಿವಸಕ್ಕೆ ಎಷ್ಟಾಯಿತು?
420 ಲೀಟ್ರ್ ಆಯಿತು. 420 ಇಂಟು 34 ರೂಪಾಯಿ ಅಂದರೆ ನಮ್ಮೂರ ಕಡೆ 1 ಲೀಟ್ರಿಗೆ 34 ರೂಪಾಯಿ ಕೊಡ್ತಾ ಇದ್ದಾರೆ. ಅಂದರೆ 420 ಇಂಟು 34 ರೂಪಾಯಿ ಅಂದರೆ ತಿಂಗಳಿಗೆ 14,300 ರೂಪಾಯಿ ಆದಾಯ ಬರ್ತೈತೆ. ಈ ಹಸುವಿನಿಂದ ನನಗೆ ತಿಂಗಳಿಗೆ 14,300 ರೂಪಾಯಿ ಆದಾಯ ಬರ್ತೈತೆ. ಆ ಥರನೇ ಈ ಹಸುವಿಂದ ತಿಂಗಳಿಗೆ ಎಷ್ಟು ಖರ್ಚು ಬರ್ತೈತೆ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ಈ ಹಸುಗೆ ತಿಂಗಳಿಗೆ ಬಂದು ಡೈರಿ ಫೀಡ್ಸ್ದು 2 ಚೀಲ ಬೇಕು, ಗೋಧಿ ಬೂಸದ್ದು 1 ಚೀಲ ಬೇಕು, ಕಡಲೆ ಬೂಸದ್ದು ಚೀಲ 1 ಬೇಕು. ಅಂದರೆ ನಾನು ಫೀಡ್ಸ್ನ 3 kgಕ್ಕಿಂತ ಒಂದು ಸ್ವಲ್ಪ ಕಮ್ಮಿನೇ ಕೊಡ್ತೀನಿ. ಡೈರಿ ಫೀಡ್ಸು 2 kg ಆ ಥರ ಕೊಡ್ತೀನಿ. ಒಂದು ಟೈಮ್ಗೆ 2 kg ಅಂದರೆ ದಿನಕ್ಕೆ 4 kg ಆಯಿತು. ಆ ಥರನೇ ತಿಂಗಳಿಗೆ 2 ಚೀಲ ಡೈರಿ ಫೀಡ್ಸ್ ಬೇಕು. ನಮ್ಮೂರ ಕಡೆ ಬಂದು 1 ಚೀಲ ಡೈರಿ ಫೀಡ್ಸು 1400 ರೂಪಾಯಿ ಅಂದರೆ 2 ಚೀಲ ಡೈರಿ ಫೀಡ್ಸ್ಗೆ 2800 ರೂಪಾಯಿ ಆಯಿತು. ಮತ್ತು ತಿಂಗಳಿಗೆ 1 ಚೀಲ ಗೋಧಿ ಬೂಸ ಬೇಕು. ನಮ್ಮೂರ ಕಡೆ ಬಂದು ಗೋಧಿ ಬೂಸದ ಚೀಲ 900 ರೂಪಾಯಿ ಅಂದರೆ 2800 ಪ್ಲಸ್ 900 ರೂಪಾಯಿ ಎಷ್ಟಾಯಿತು? 3700 ರೂಪಾಯಿ ಆಯಿತು. ಪ್ಲಸ್ ಕಡಲೆ ಬೂಸ 1 ಚೀಲ ಬೇಕು. ಕಡಲೆ ಬೂಸ ನಮ್ಮೂರ ಕಡೆ ಬಂದು 800 ರೂಪಾಯಿ. 3700 ಪ್ಲಸ್ 800 ರೂಪಾಯಿ ಎಷ್ಟಾಯಿತು? 4500 ರೂಪಾಯಿ ಆಯಿತು. ಈ ಹಸುವಿಗೆ ಕೈ ತಿಂಡಿ ಮಾತ್ರ 4,500 ಬರ್ತೈತೆ. ಪ್ಲಸ್ ಸೈಲೇಜು ಒಂದು ತಿಂಗಳಿಗೆ 1 ಟನ್ ಸೈಲೇಜ್ ಬೇಕು. ಈಗ ನಾನು ಕಡ್ಡಿನ ತಕೊಂಡು ಸೈಲೇಜ್ ಮಾಡಿ ಆ ಚೀಲದೊಳಗಡೆ ತುಂಬ್ಕೊಳ್ಳೋ ಗಂಟ ಲೇಬರ್ ಚಾರ್ಜು, ಮಿಷಿನ್ ಚಾರ್ಜು ಎಲ್ಲನೂ ಸೇರಿಸಿದ್ರೆ ನನಗೆ 1 ಟನ್ ಚೀಲಕ್ಕೆ 4,500 ರೂಪಾಯಿ ಬೀಳುತ್ತೆ. ಅಂದರೆ ಕೈ ತಿಂಡಿಗೆ ಮಾತ್ರ 4,500 ಆಯಿತು. ಮತ್ತು 1 ಟನ್ ಸೈಲೇಜ್ ತಿನ್ನತ್ತೆ ಈ ಹಸು ದಿನಕ್ಕೆ 30 kg ಅಂದರೆ ಒಂದು ತಿಂಗಳಿಗೆ 1 ಟನ್ ಸೈಲೇಜ್ ಆಯಿತು. 1 ಟನ್ ಸೈಲೇಜ್ಗೆ 4,500 ರೂಪಾಯಿ ಬೀಳ್ತು. 4,500 ಸೈಲೇಜು, 4,500 ಕೈ ತಿಂಡಿಗಳು ಅಂದರೆ ಎಷ್ಟಾಯಿತು? ತಿಂಗಳಿಗೆ 9,000 ರೂಪಾಯಿ ಖರ್ಚು ಬಂತು. ಆದಾಯ ಎಷ್ಟು ಬರ್ತಾರದು ನನಗೆ? 14,300 ರೂಪಾಯಿ. ಖರ್ಚು ಬರ್ತಾರದು ನನಗೆ 9,000 ರೂಪಾಯಿ. ಅಂದರೆ ನನಗೆ ಉಳಿತಾಯ ಆಗ್ತಾರದು ಕೇವಲ 5,000 ರೂಪಾಯಿ. ಈ ಹಸುವಿಂದ ನನಗೆ ಕೇವಲ 5,000 ರೂಪಾಯಿ ಉಳಿತಾಯ ಆಗ್ತೈತೆ. ಈಗ ನೀವೇ ಲೆಕ್ಕ ಹಾಕೊಳ್ಳಿ, ಕೇವಲ ನನಗೆ 5,000ದಲ್ಲಿ ಮಧ್ಯದಲ್ಲಿ ಏನಾದರೂ ಹುಷಾರು ತಪ್ಪಿದ್ರೆ ಹಾಲನ್ನು ಕೂಡ ಕಮ್ಮಿ ಬರುತ್ತೆ, ಡಾಕ್ಟ್ರಿಗೂ ಕೂಡ ನಾವು ಚಾರ್ಜ್ ಕೊಡಬೇಕು, ಇದ್ರದ್ದು ಮೆಡಿಸಿನ್ಸ್ಗೂ ಕೂಡ ನಾವು ಅಮೌಂಟ್ ಕೊಡಬೇಕು. ಅದೆಲ್ಲನೂ ಕೂಡ ಲೆಕ್ಕ ಹಾಕ್ಕೊಂಡ್ರೆ ಮತ್ತು ಕರೆಂಟ್ ಬಿಲ್ಲು ಮತ್ತು ನನ್ನ ಚಾರ್ಜು ಮತ್ತು ವಾಟ್ರ್ ಚಾರ್ಜು ಅದೆಲ್ಲನೂ ಕೂಡ ನಾನು ತೆಗೆದ್ರೆ ಕೇವಲ ನನಗೆ ಈ ಹಸುವಿಂದ ಉಳಿದ್ರೆ 3,000 ರೂಪಾಯಿ ಉಳಿತಾ ಇರ್ಬೋದು. ಕೇವಲ ಈ ಹಸುವಿನಿಂದ ನನಗೆ ಉಳಿತಾ ಇದ್ದರೆ 3,000 ರೂಪಾಯಿ ತಿಂಗಳಿಗೆ ಉಳಿತಾ ಇರ್ಬೋದು. ಈಗ ಬನ್ನಿ, ನಿಮಗೆ 10 ಲೀಟ್ರ್ ಕೊಡ್ತಾರೋ ಹಸುವಿನಿಂದ ಎಷ್ಟು ಆದಾಯ ಬರ್ತೈತೆ ಮತ್ತು ಎಷ್ಟು ಖರ್ಚು ಬರ್ತೈತೆ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಹಸುನೇ ನನಗೆ ಬೆಳಗ್ಗೆ 10 ಲೀಟ್ರು, ಸಂಜೆ 10 ಲೀಟ್ರು ಹಾಲು ಕೊಡ್ತಾ ಇರೋದು. ಇದನ್ನು ಕೂಡ ಎರಡು ಹಲ್ದು ಪಡ್ಡೆ ಹಾಕಿರೋದು, ಫಸ್ಟ್ನೇ ಕರು. ಬೆಳಗ್ಗೆ 10 ಲೀಟ್ರು ಕೊಡ್ತೈತೆ, ಸಂಜೆ 10 ಲೀಟ್ರು ಕೊಡ್ತೈತೆ. ಅಂದರೆ ಒಂದು ದಿನಕ್ಕೆ 20 ಲೀಟ್ರು ಹಾಲು ಕೊಡ್ತೈತೆ. ಅಂದರೆ 20 ಇಂಟು 30 ದಿವಸಕ್ಕೆ ಎಷ್ಟು ಲೀಟ್ರ್ ಆಯಿತು? 600 ಲೀಟ್ರ್ ಆಯಿತು. ಅಂದರೆ ನಮ್ಮೂರ ಕಡೆ ಹಾಲಿನ ರೇಟ್ ಕೊಡ್ತಾರದು 1 ಲೀಟ್ರಿಗೆ 34 ರೂಪಾಯಿ. ಅಂದರೆ 600 ಇಂಟು 34 ರೂಪಾಯಿ ಆಗಿದ್ರೆ 20,400 ರೂಪಾಯಿ ಆಯಿತು. 20,400 ರೂಪಾಯಿ ಇದರಿಂದ ನನಗೆ ತಿಂಗಳಿಗೆ ಆದಾಯ ಬರ್ತಾರದು. ಈಗ ಖರ್ಚು ತೆಗ್ದು ನನಗೆ ಎಷ್ಟು ಉಳಿತಾಯ ಆಗ್ತೈತೆ ಅಂದರೆ, ಈ ಹಸುಗೂ ಕೂಡ ನಾನು 3 ಕೆಜಿಗಿಂತ ಒಂದು ಸ್ವಲ್ಪ ಜಾಸ್ತಿನೂ ಫೀಡ್ಸ್ ಕೊಡ್ತೀನಿ. ಮ್ಯಾಕ್ಸಿಮಮ್ ಅಂದರೆ ಒಂದು 3 ಕೆಜಿ ಫೀಡ್ಸ್ನ ನಾನು ಕೊಡಲೇ ಕೊಡ್ತೀನಿ. ಅಂದರೆ ಡೈರಿ ಫೀಡ್ಸ್ 2 ಕೆಜಿ, ಕಡಲೆ ಬೂಸ ಮತ್ತು ಗೋಧಿ ಬೂಸ ಕೊಡ್ತೀನಿ. ಈ ಹಸುಗೂ ಕೂಡ 2 ಚೀಲ ಫೀಡ್ಸ್ ಬೇಕು. ಅಂದರೆ 2 ಚೀಲಕ್ಕೆ 2,800 ರೂಪಾಯಿನೇ ಆಯಿತು. 2,800 ಪ್ಲಸ್ ಗೋಧಿ ಬೂಸ ಒಂದು ಚೀಲಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಒಂದು ಚೀಲದ್ದೇ ಲೆಕ್ಕ ಹಾಕೊಳ್ಳೋಣ, 900 ರೂಪಾಯಿ ಆಯಿತು. ಅಂದರೆ ಎಷ್ಟಾಯಿತು? 3,700 ರೂಪಾಯಿ ಆಯಿತು. ಮತ್ತು ಕಡಲೆ ಬೂಸನೂ ಕೂಡ ಒಂದು ಚೀಲಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬೇಕು. ಒಂದು ಚೀಲದ್ದೇ ಲೆಕ್ಕ ಹಾಕೊಳ್ಳೋಣ, ಅಂದರೆ 800 ರೂಪಾಯಿ. ಅಂದರೆ ಟೋಟ್ಲಾಗಿ 4,500 ರೂಪಾಯಿ ಈ ಹಸುದು ಖರ್ಚು ಬಂತು. ಅಂದರೆ ಕಡಲೆ ಬೂಸ ಒಂದು ಸ್ವಲ್ಪ ಜಾಸ್ತಿ ಬೇಕು, ಗೋಧಿ ಬೂಸನೂ ಒಂದು ಸ್ವಲ್ಪ ಜಾಸ್ತಿ ಬೇಕು. ಅದರಿಂದ ಈ ಹಸುದು ಖರ್ಚು ಬಂದು 5,000 ಬಂತು ಅಂತಲೇ ತಿಳ್ಕೊಳ್ಳಿ. ಈ 5,000 ರೂಪಾಯಿ ಈ ಹಸುದು ಖರ್ಚು ಬಂತು. ಮತ್ತು 1 ಟನ್ ಸೈಲೇಜ್ ಬೇಕು, ಇದಕ್ಕೂ ಕೂಡ 30 ಕೆಜಿ ಸೈಲೇಜ್ ಕೊಡ್ತೀನಿ. ಅಂದರೆ ತಿಂಗಳಿಗೆ 900 ಕೆಜಿ ಸೈಲೇಜ್ ಆಯಿತು. ಅದರಿಂದ 1 ಟನ್ ಸೈಲೇಜು 4,500 ರೂಪಾಯಿ ನನಗೆ ಬೀಳುತ್ತೆ. ಈಗ ಆದಾಯ ಬರ್ತಾ ಇರೋದು ನನಗೆ 20,400 ರೂಪಾಯಿ, ಕೈ ತಿಂಡಿದು ಖರ್ಚು ಬರ್ತಾ ಇರೋದು ನನಗೆ 5,000 ರೂಪಾಯಿ, ಮತ್ತು ಸೈಲೇಜ್ದು ಖರ್ಚು ಬರ್ತಾ ಇರೋದು ನನಗೆ 4,500 ರೂಪಾಯಿ. ಅಂದರೆ ಕೈ ತಿಂಡಿದು 5,000 ರೂಪಾಯಿ ಮತ್ತು ಸೈಲೇಜ್ದು 4,500 ರೂಪಾಯಿ, ಎಷ್ಟಾಯಿತು? 9,500 ರೂಪಾಯಿ ಆಯಿತು. 9,500 ರೂಪಾಯಿ ಈ ಹಸುಗೆ ತಿಂಗಳಿಗೆ ಖರ್ಚು ಬರ್ತಾರದು. ಆದಾಯ ಬರ್ತಾರೋದು ಈ ಹಸುವಿನಿಂದ ನನಗೆ ತಿಂಗಳಿಗೆ 20,400 ರೂಪಾಯಿ. ಅಂದರೆ 20,400 ಮೈನಸ್ 9,500 ರೂಪಾಯಿ ತೆಗೆದ್ರೆ ಎಷ್ಟಾಯಿತು? 11,000 ಹೆಚ್ಚು ಕಮ್ಮಿ ನನಗೆ ಉಳೀತು. ಒಂದು ತಿಂಗಳಿಗೆ 10 ಲೀಟ್ರ್ ಕೊಡ್ತಾರೋ ಹಸುವಿನಿಂದ ನನಗೆ 11,000 ರೂಪಾಯಿ ಉಳಿತೈತೆ ನನಗೆ. ಅದನ್ನು ಕೂಡ ಇದು ಸ್ಟಾರ್ಟಿಂಗಲ್ಲೇ 12 ಲೀಟ್ರು ಹಾಲು ಕೊಡ್ತಿದ್ದ ಹಸು ಇದು. ಈಗ 2 ತಿಂಗಳದ್ದು ತೆನೆ ಬೇರೆ ಆಗೈತೆ, ಅದರಿಂದ ಇದು 10 ಲೀಟ್ರು ಹಾಲು ಕೊಡ್ತೈತೆ. ಅದರಿಂದ ನನಗೆ ತಿಂಗಳಿಗೆ 11,000 ರೂಪಾಯಿ ಈ ಹಸುವಿನಿಂದ ಆದಾಯ ಬರ್ತೈತೆ.
ಈಗ ನೀವೇ ಲೆಕ್ಕ ಹಾಕೊಳ್ಳಿ, ಈ 7 ಲೀಟ್ರು ಹಸುವಿಂದ ನನಗೆ ತಿಂಗಳಿಗೆ 5,000 ರೂಪಾಯಿ ಉಳಿತೈತೆ. ಈ 10 ಲೀಟ್ರು ಹಸುವಿನಿಂದ ನನಗೆ ತಿಂಗಳಿಗೆ 11,000 ರೂಪಾಯಿ ಉಳಿತೈತೆ. ಈಗ ನಿಮಗೆ ಎರಡು ಹಸುಗಳದ್ದು ವ್ಯತ್ಯಾಸನ ನಾನು ತಿಳಿಸಿದ್ದೀನಿ. ಅಂದರೆ ನನಗೆ 10 ಲೀಟ್ರ್ ಕೊಡ್ತಾರೋ ಹಸುವಿನಿಂದ ನನಗೆ ಆದಾಯ ಬರ್ತಾರೋದು 20,400 ರೂಪಾಯಿ, ಖರ್ಚು ಬರ್ತಾರೋದು 9,500 ರೂಪಾಯಿ. ಅದರಿಂದ ನಾನು ಮೈನಸ್ ಮಾಡಿದ್ರೆ ನನಗೆ ತಿಂಗಳಿಗೆ 11,000 ರೂಪಾಯಿ ಉಳಿತೈತೆ. ಈಗ 7 ಲೀಟ್ರ್ ಕೊಡ್ತಾರೋ ಹಸುವಿನಿಂದ ನನಗೆ ಆದಾಯ ಬರ್ತಾರೋದು 14,300 ರೂಪಾಯಿ, ಖರ್ಚು ಬರ್ತಾರೋದು ನನಗೆ 9,000 ರೂಪಾಯಿ. ಅಂದರೆ ಉಳಿತಾಯ ಆಗ್ತಾರೋದು ನನಗೆ ಕೇವಲ 5,000 ರೂಪಾಯಿ ಉಳಿತಾಯ ಆಗ್ತೈತೆ. ಈಗ ನೀವೇ ಡಿಸೈಡ್ ಮಾಡಿ, ಈಗ 7 ಲೀಟ್ರ್ ಕೊಡ್ತಾರೋ ಹಸು ತೆನೆ ಆದರೆ ನನಗೆ ಮ್ಯಾಕ್ಸಿಮಮ್ ಅಂದರೆ 5 ಲೀಟ್ರು 3 ಲೀಟ್ರು ಹಾಲು ಕೊಡ್ಬೋದು. ಆ ಟೈಮಲ್ಲೇ ನನ್ನ ಕೈಯಿಂದನೇ ದುಡ್ಡು ರಿಟರ್ನ್ ಹೋಗುತ್ತೆ. ಇದು 10 ಲೀಟ್ರ್ ಕೊಡ್ತಾರ ಹಸು 2 ತಿಂಗಳದ್ದು ತೆನೆ ಆಗಿದ್ರು ಕೂಡ 10 ಲೀಟ್ರು ಹಾಲು ಕೊಡಲೇ ಕೊಡ್ತೈತೆ. ಆದ್ರೂ ಕೂಡ ನನಗೆ ಅದರಿಂದ ಒಳ್ಳೆ ಆದಾಯನೇ ಬರ್ತೈತೆ. ಅದು 4-5 ತಿಂಗಳದ್ದು ತೆನೆ ಆದ್ರೂ ಕೂಡ ಮ್ಯಾಕ್ಸಿಮಮ್ ಅಂದರೆ ಒಂದು 7-8 ಲೀಟ್ರ್ ಆದರೂ ಹಾಲು ಕೊಡಲೇ ಕೊಡುತ್ತೆ. ಆ ಟೈಮಲ್ಲಿ ನನಗೆ 5,000 ಆದರೂ ಆದಾಯ ಸಿಗಲೇ ಸಿಗತ್ತೆ. ಇವಾಗ ನೀವೇ ಡಿಸೈಡ್ ಮಾಡಿ, ಹಸು ಫಾರ್ಮ್ಗೆ ಎಷ್ಟು ಲೀಟ್ರದ್ದು ಹಸುಗಳನ್ನ ನಾವು ತಕೊಂಡು ಬಂದರೆ ಸಕ್ಸಸ್ ಆಯ್ತೀವಿ ಮತ್ತು ಒಳ್ಳೆ ಆದಾಯ ಅನ್ನೋದನ್ನ ಸಿಗತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ ಹಸು ಸಾಕಾಣಿಕೆನ ಮಾಡಿ ಮತ್ತು ಒಳ್ಳೆ ಹಸುಗಳನ್ನ ತಗೊಳ್ಳೋಕ್ಕೆ ಪ್ರಯತ್ನ ಮಾಡಿ. ನನ್ನ ಹಸು ಫಾರ್ಮಲ್ಲಿ ನಾನು ತಿಳಿದಿರೋಷ್ಟು ಅನುಭವನ, ನನ್ನ ಹಸು ಫಾರ್ಮಲ್ಲಿ ನಡೀತಿರೋ ಘಟನೆನ ನಿಮಗೆ ನಾನು ತಿಳಿಸಿದ್ದೀನಿ. ಇವಾಗ ನೀವೇ ಯೋಚನೆ ಮಾಡಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನೀವೆಲ್ಲರೂ ಕೂಡ kote farmers YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿಗಳನ್ನ ನಾನು ನಿಮಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ಸ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ, ಮತ್ತು ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.